ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸೂರ್ಯದೇವನ ಬಗ್ಗೆ ಮತ್ತು sankranti ಹಬ್ಬದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ನಾಳೆ ಯಾವ ಮಂತ್ರಗಳನ್ನು ಪಠಣೆ ಮಾಡಬೇಕು ಮತ್ತು ಯಾವ ರಾಶಿಯವರು ಯಾವ ಮಂತ್ರವನ್ನು ಪಠಣೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋಲ್ಲಿ ತಿಳಿದುಕೊಂಡು ಬರೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸೂರ್ಯನು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬನಾಗಿದ್ದಾನೆ. ಒಂಬತ್ತು ಗ್ರಹಗಳ ಅಧಿಪತಿ ಕೂಡ ಸೂರ್ಯದೇವನೇ ಆಗಿದ್ದಾನೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ಮಾಹಿತಿಯಾಗಿದೆ. ಸೂರ್ಯನನ್ನ ಸೌರಮಂಡಲದ ರಾಜ ಎಂದು ಸಹ ಇದೇ ಕಾರಣಕ್ಕೆ ಕರೆಯುತ್ತಾರೆ. ಏಳು ಕುದುರೆಗಳುಳ್ಳ ರಥವು ಸೂರ್ಯದೇವನ ವಾಹನವಾಗಿದ್ದು, ಈತ ದೇಹದ ಏಳು ಚಕ್ರಗಳನ್ನು ಹಾಗೂ ಕಾಮನಬಿಲ್ಲಿನ ಏಳು ಬಣ್ಣಗಳನ್ನು ಪ್ರತಿನಿಧಿಸುತ್ತಾನೆ. ಹಿಂದೂ ಧರ್ಮದಲ್ಲಿ ನಾಗರಹಾವನ್ನು ಹೊರತುಪಡಿಸಿ ಕಣ್ಣಿಗೆ ಕಾಣುವ ದೇವರು ಎಂದರೆ ಅದು ಸೂರ್ಯದೇವರು ಮಾತ್ರ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನು ಧನುರಾಶಿಯನ್ನು ತೊರೆದು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಈ ಒಂದು ಘಟನೆಯನ್ನು ನಾವು ಮಕರ sankranti ಅಂತ ಆಚರಣೆಯನ್ನು ಮಾಡ್ತೇವೆ. ವರ್ಷದ ಮೊದಲ ಹಬ್ಬವಾಗಿ ಆಚರಿಸಲಾಗುವ ಈ ಮಕರ ಸಂಕ್ರಾಂತಿಯನ್ನು ಈ ವರ್ಷ ನಾವು ಜನವರಿ ಹದಿನೈದರಂದು ಅಂದರೆ ನಾಳೆ ಸೋಮವಾರ ಆಚರಣೆಯನ್ನು ಮಾಡ್ತಾ ಇದ್ದೇವೆ. sankranti ದಿನ ಮುಖ್ಯವಾಗಿ ಸೂರ್ಯದೇವನಿಗೆ ಸಮರ್ಪಿತ ಆಗಿರೋದ್ರಿಂದ ಈ ದಿನದಂದು ಸೂರ್ಯನ ಆರಾಧನೆಗೆ ನಾವು ಸಮರ್ಪಣೆಯನ್ನು ಅಂದರೆ ಜಾಸ್ತಿ ಪ್ರಾಶಸ್ತ್ಯತೆಯನ್ನು ಕೊಡಲೇಬೇಕು. ಆದ್ದರಿಂದ ಸೂರ್ಯದೇವನಿಗೆ ಸಂಬಂಧಿಸಿದ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದ ಸಾಕಷ್ಟು ಉತ್ತಮ ಫಲವನ್ನು ನಾವು ಪಡೆದುಕೊಳ್ಳಬಹುದು. ಅಂದರೆ ನಾವು ಪ್ರತಿನಿತ್ಯ ಸಾಧ್ಯ ಆಗದೇ ಇದ್ದರೂ ಸಹ ಕೇವಲ ವರ್ಷದಲ್ಲಿ ಬರುವ sankranti ಹಬ್ಬ ದಿನದಂದಾದರೂ ನಾವು ಸೂರ್ಯದೇವರಿಗೆ ಸಂಬಂಧಪಟ್ಟ ಮಂತ್ರಗಳನ್ನು ಪಠಣೆ ಮಾಡಬೇಕು. ಈಗ ನಾವು ನಾಳೆ ಯಾವ ಯಾವ ಸ್ತೋತ್ರಗಳನ್ನು ಪಠಣೆ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಮೊದಲನೇದಾಗಿ ಸೂರ್ಯ ಮಂತ್ರ. ನಮ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣೆ ಆಯುರ್ ಆರೋಗ್ಯಮ ಐಶ್ವರ್ಯ ಮ ದೇಹಿ ದೇವಾಹ ಜಗತ್ಪತೆ. ಸ್ನೇಹಿತರೆ, ಈ ಮಂತ್ರವು ಸೂರ್ಯದೇವನನ್ನ ಹೊಗಳುವ ಮಂತ್ರವಾಗಿದ್ದು, ಈ ಮಂತ್ರದಲ್ಲಿ ಸೂರ್ಯನನ್ನ ಬ್ರಹ್ಮಾಂಡದ ಅಧಿಪತಿ ಎಂದು ಹೊಗಳಲಾಗಿದೆ. ಉತ್ತಮ ಆರೋಗ್ಯ, ಐಶ್ವರ್ಯ ಮತ್ತು ಸಮೃದ್ಧಿಗಾಗಿ ಭಕ್ತರು ಸೂರ್ಯದೇವನನ್ನ ಪ್ರಾರ್ಥಿಸುತ್ತಾರೆ. ಮಾನವನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುವ ಸಾಮರ್ಥ್ಯ ಈ ಒಂದು ಮಂತ್ರಕ್ಕೆ ಇದೆ ಎಂದು ನಂಬಲಾಗಿದೆ. ಇನ್ನು ಎರಡನೇದಾಗಿ ಸೂರ್ಯಗಾಯತ್ರಿ ಮಂತ್ರ. ಓಂ ಆದಿತ್ಯಾಯ ವಿದ್ಮಹೆ ಮಾರ್ತಾಂಡ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ.
ಸ್ನೇಹಿತರೆ, ಸೂರ್ಯನಿಗೆ ಸಂಬಂಧಿಸಿದ ಈ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಪಠಿಸೋದ್ರಿಂದ ಕಣ್ಣುಗಳ ಆರೋಗ್ಯ ವೃದ್ಧಿಸುವುದಲ್ಲದೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿಕೊಳ್ಳಬಹುದು. ನಮಗೆ ಪ್ರತಿನಿತ್ಯ ಆಗದೇ ಇದ್ದರೆ ಪ್ರತಿ ಭಾನುವಾರ ಅಥವಾ ವರ್ಷಕ್ಕೊಮ್ಮೆ ಬರುವ ಮಕರ ಸಂಕ್ರಾಂ sankranti ಹಬ್ಬದಂದು ಸಹ ಈ ಒಂದು ಮಂತ್ರವನ್ನು ಪಠಣೆ ಮಾಡಬೇಕು. ನಾಳೆ ಈ ಮಂತ್ರವನ್ನು ತಪ್ಪದೇ ಪಠಣೆ ಮಾಡಿದರೆ ನಮ್ಮ ಒಂದು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಸ್ನೇಹಿತರೆ, ಇನ್ನು ಸೂರ್ಯ ಬೀಜ ಮಂತ್ರ ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ. ಸ್ನೇಹಿತರೆ, ಈ ಮಂತ್ರವು ಸೂರ್ಯದೇವನಿಗೆ ನಮಸ್ಕರಿಸುವ ಒಂದು ಮಂತ್ರವಾಗಿದ್ದು ಈ ಮಂತ್ರವು ದೈವಿಕ ಶಕ್ತಿಯನ್ನು ಹೊಂದಿದೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಸೂರ್ಯದೇವನು ಸಕಾರಾತ್ಮಕ ಶಕ್ತಿಯನ್ನು ನಮಗೆ ಕರುಣಿಸ್ತಾನೆ. ಆದ್ದರಿಂದ ನಾಳೆ ಈ ಮಂತ್ರವನ್ನು ಸಹ ಪಠನೆ ಮಾಡಬೇಕು. ಸ್ನೇಹಿತರೆ, ಇನ್ನು ನಾಲ್ಕನೇದಾಗಿ ಆದಿತ್ಯ ಹೃದಯಂ ಮಂತ್ರ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವರಹಿ ಜಪೇ ನಿತ್ಯಂ ಅಕ್ಷಯಂ ಪರಂ ಶಿವಂ. ಸ್ನೇಹಿತರೆ, ಈ ಮಂತ್ರವು ಸೂರ್ಯದೇವನಿಗೆ ಧನ್ಯವಾದವನ್ನು ಅರ್ಪಿಸುವ ಒಂದು ಮಂತ್ರವಾಗಿದ್ದು ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಾವು ನಿರ್ಭಯವನ್ನು, ಜ್ಞಾನವನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ಇದಷ್ಟೇ ಅಲ್ಲದೆ ಶಿವಪ್ರೋಕ್ತ ಆದಿತ್ಯ ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸಹ ನೀವು ನೋಡ್ಕೊಂಡು ಪಠಣೆ ಮಾಡಬಹುದು. ನಾಳೆ ಅಷ್ಟೇ ಅಲ್ಲದೆ ಪ್ರತಿ ಭಾನುವಾರ ಸಹ ನೀವು ಈ ಮಂತ್ರಗಳನ್ನು ಪಠಣೆ ಮಾಡಿ ಸೂರ್ಯದೇವನ ಆಶೀರ್ವಾದವನ್ನು ಪಡೆಯಬಹುದು. ಪ್ರತಿ ಭಾನುವಾರ ಆಗದಿದ್ದರೆ ಕೇವಲ ನಾಳೆ ಮಾತ್ರ ಆದರೂ ಈ ಮಂತ್ರಗಳನ್ನು ಪಠಣೆ ಮಾಡಿ ಸೂರ್ಯದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಸಿಗ್ತೀನಿ, ಬಾಯ್.